ರೈಲ್ವೆ ಮಾಹಿತಿಯ ಬಗ್ಗೆ ನಾನು ಈ ಹಿಂದೆ ಒಂದು ಪಾರ್ಟನ್ನು ಹಾಕಿದ್ದೆ. ರೈಲ್ವೆ ಟಿಕೆಟನ್ನು ಹೇಗೆ ತಗೊಳ್ಳುವಂಥದ್ದು, ಆ ರೈಲ್ವೆಯಲ್ಲಿ ಯಾವ್ಯಾವ ಕೋಚ್ ಯಾವ್ಯಾವ ರೀತಿಯಲ್ಲಿ ಇರುತ್ತೆ ಅಂತ ಹೇಳೋ ವಿಚಾರವನ್ನ ಆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ನೀವೇನಾದರೂ ಈ ಹಿಂದಿನ ವಿಡಿಯೋನ ನೋಡ್ಕೊಂಡಿಲ್ಲ ಅಂದ್ರೆ ಈಗಲೇ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೀನಿ. ಜೊತೆಗೆ ನಾನು ಅದನ್ನ ಇಲ್ಲಿ ಟ್ಯಾಗ್ ಮಾಡಿಟ್ಟಿರ್ತೀನಿ. ಈ ವಿಡಿಯೋದ ಕೊನೆಯಲ್ಲಿ ಅದನ್ನು ಕೂಡ ಟ್ಯಾಗ್ ಮಾಡಿಟ್ಟಿರ್ತೀನಿ. ನೀವು ಆ ವಿಡಿಯೋನ ನೋಡ್ಕೊಂಡು ಬನ್ನಿ. ಅದರಲ್ಲಿ ಕೂಡ ನಿಮಗೆ ರೈಲ್ವೆ ಕೋಚ್ನ ಬಗ್ಗೆ ಎಲ್ಲ ಅದರಲ್ಲಿ ಮಾಹಿತಿ ಇದೆ. ಇನ್ನು ಅದನ್ನ ಅದರ ಒಂದು ಮುಂದುವರೆದ ಭಾಗವಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಎಲ್ಲವನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಯಾವ ರೀತಿ ಟಿಕೆಟ್ ತಗೊಳ್ಳುವಂಥದ್ದು, ಯಾವ ಆ್ಯಪನ್ನು ಯೂಸ್ ಮಾಡಬೇಕು ಅಂತ ಹೇಳೋದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಟ್ಯಾಪ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಯಾಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲಲ್ಲಿ ಬೇರೆ ಬೇರೆ ಟೆಕ್ನಾಲಜಿ ಇನ್ಫಾರ್ಮೇಷನ್ ಆಗಿರ್ಬೋದು, ವೆಹಿಕಲ್ ರಿಲೇಟೆಡ್ ಇನ್ಫಾರ್ಮೇಷನ್ ಆಗಿರ್ಬೋದು, ಅದೇ ರೀತಿ ಟೂರಿಸಂ ಎಕ್ಸ್ಪ್ಲೋರ್ ಆಗಿರ್ಬೋದು, ಟ್ರಾವೆಲ್ ವಿಚಾರ ಆಗಿರ್ಬೋದು, ಫುಡ್ಡಿನ ವಿಚಾರ ಆಗಿರ್ಬೋದು, ಬೇರೆ ಬೇರೆ ಮಾಹಿತಿಯನ್ನು ಹಂಚ್ತಾ ಇರ್ತೀನಿ. ಅಂಥದ್ರಲ್ಲಿ ನಮ್ಮ ಎಲ್ಲ ಮಾಹಿತಿಗಳು ನಿಮಗೆ ಈಸಿಯಾಗಿ ತಲುಪಬೇಕಂತ ಹೇಳಿದ್ರೆ ಚಾನಲನ್ನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ನಾವು ಯಾವ ರೀತಿ ಟಿಕೆಟ್ ಬುಕ್ ಮಾಡೋದು ಅಂತ ಹೇಳುವಂತಹ ಗೊಂದಲ ಹಲವರಲ್ಲಿದೆ. ಟಿಕೆಟ್ ಬುಕ್ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಹೆಚ್ಚಿನವರಿಗೆ ಅನ್ಕೊಳ್ಳೋದು ಅಲ್ಲಿ ಹೋಗಿ ಕಾಯ್ಬೇಕು, ಇಲ್ಲಾಂದ್ರೆ ಟಿಕೆಟ್ ಎಲ್ಲಾದ್ರೂ ಸರಿ ಆಗ್ಲಿಲ್ಲ ಅಂದ್ರೆ ವೇಸ್ಟ್ ಆಗುತ್ತೆ. ಹೌದು, ಟಿಕೆಟ್ ಬುಕ್ ಮಾಡ್ಬೇಕಂತ ಹೇಳಿದ್ರೆ ಎರಡು ತಿಂಗಳ ಮೊದಲೇ ನಮಗೆ ಟಿಕೆಟ್ ಬುಕ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ನಾವು ಎರಡು ತಿಂಗಳ ನಂತರ ಹೋಗಿದ್ರು ಕರೆಕ್ಟಾಗಿ ಅರವತ್ತು ದಿನಗಳ ಮೊದಲು ನಮಗೆ ಅದಕ್ಕೆ ಟಿಕೆಟ್ ಬುಕ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ರೈಲ್ವೆ ಇಲಾಖೆಯ ವೆಬ್ಸೈಟ್ ಅಂದ್ರೆ ವೆಬ್ಸೈಟ್ ಅಲ್ಲಿ ನಮಗೆ ಮೊಬೈಲ್ ಬ್ಯಾಂಕಿಂಗ್ ಇದರಲ್ಲಿ ಮೊಬೈಲ್ ಆ್ಯಪ್ ಕೂಡ ಮಾಡ್ಬೋದು, ಆ್ಯಪ್ ಅಲ್ಲಿ ಕೂಡ, ಇಲ್ಲಾಂದ್ರೆ ರೈಲ್ವೆ ಸ್ಟೇಷನ್ಗೆ ಹೋಗಿ ಕೌಂಟರ್ ಟಿಕೆಟ್ ಕೂಡ ತಗೋಬಹುದು. ಅದೊಂದು ವಿಚಾರ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಯಾವ ಆ್ಯಪ್ ಯೂಸ್ ಮಾಡ್ಬೋದು ಅಂತ ಹೇಳುವಂಥ ವಿಚಾರ ಇದೆ. ಆ, ನಾನು ಹೇಳುವಂಥದ್ದಿಷ್ಟೇ, ಬೇರೆ ಬೇರೆ ಆ್ಯಪ್ಗಳಿವೆ. ರೈಲ್ ಯಾತ್ರೆ ಆಗಿರ್ಬೋದು, ಅಥವಾ I R C ಇದು ಕನ್ಫರ್ಮ್ ಟಿಕೆಟ್ ಅಂತ ಆಗಿರ್ಬೋದು, ಇಕ್ಸಿಗೋ ಆಗಿರ್ಬೋದು, ಮೇಕ್ my trip ಆಗಿರ್ಬೋದು, ಬೇರೆ ಬೇರೆ ಆ್ಯಪ್ಗಳಿವೆ. ಯಾವ ಆ್ಯಪ್ ಇದ್ರೂ ಕೂಡ ಅದು ವರ್ಕ್ ಆಗೋದು ಎಲ್ಲಿ ಅಂತ ಹೇಳಿದ್ರೆ I R C T C ಅವರ ಅಧಿಕೃತ ಆ್ಯಪಲ್ಲಿ ಮಾತ್ರ. ಅದಕ್ಕೆ ನಾನು ಹೇಳುವಂಥದ್ದು, ನೀವು I R C T C ಅವರ ಅಧಿಕೃತ ಆ್ಯಪನ್ನೇ ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲೇ ಟಿಕೆಟ್ ತಗೊಳ್ಳಿಕ್ಕೆ ಟ್ರೈ ಮಾಡಿ. ಯಾಕಂದ್ರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಏನೂ ಇರೋದಿಲ್ಲ. ಅದೇ ಕನ್ಫರ್ಮ್ ಟಿಕೆಟ್ ಈ ರೀತಿಯ ಬೇರೆ ಬೇರೆ ಆ್ಯಪ್ಗಳಲ್ಲಿ ನಿಮಗೆ ಹತ್ತು ಹದಿನೈದು ರೂಪಾಯಿ ಎಕ್ಸ್ಟ್ರಾ ಚಾರ್ಜಸ್ ಹೋಗುತ್ತೆ ಒಂದೊಂದು ಟಿಕೆಟಲ್ಲಿ. ಪ್ಲಸ್ ನಿಮಗೆ ಅದರಲ್ಲಿ ಮಾತ್ರ ಫಾಸ್ಟ್ ಸರ್ವಿಸ್ ಕೊಡ್ತಾರೆ. ನಮಗೆ ತತ್ಕಾಲದಲ್ಲಿ ಟಿಕೆಟ್ ತಗೊಳ್ಬೇಕಂದ್ರೆ ಕನ್ಫರ್ಮ್ ಟಿಕೆಟಲ್ಲಿ ಫಸ್ಟ್ಗೆ ಟೈಪ್ ಮಾಡಿ ಎಲ್ಲ ಹೆಸರಲ್ಲಿ ಟೈಪ್ ಮಾಡಿ ಸೆಟ್ ಮಾಡಿ ಇಟ್ಟಿರ್ಲಿಕ್ಕೆ ಆಪ್ಷನ್ ಇದೆ. ಬಟ್ ಇದರಲ್ಲಿ I R C T ಸಿಯಲ್ಲಿ ಆ ರೀತಿ ಏನಿಲ್ಲ. ತತ್ಕಾಲ ಟಿಕೆಟ್ ಎಲ್ಲ ತಗೊಳ್ಳೋದಿದ್ರೆ ನಾನು ಹೇಳುವಂಥದ್ದು ಯಾವತ್ತಿದ್ರು ಬೆಸ್ಟ್ ಅಂತ ಹೇಳುವಂಥದ್ದು ರೈಲ್ವೆ ಸ್ಟೇಷನ್ಗೆ ಹೋಗಿ ತಗೊಳ್ಳುವಂಥದ್ದು ಒಂದು. ಮತ್ತೆ ಡೈಲಿ ಟ್ರೈನ್ ಇದೆ, ಮೂರ್ನಾಲ್ಕು ಟ್ರೈನ್ ಡೈಲಿ ಇರುತ್ತೆ. ಅಂಥದ್ರಲ್ಲಿ ಆದ್ರೆ ನಿಮಗೆ ತತ್ಕಾಲಲ್ಲಿ ನಾರ್ಮಲ್ ಇದರಲ್ಲಿ ಕೂಡ ಸಿಗ್ಬೋದು. ಒಂದಲ್ಲ ಅಂದ್ರೆ ಇನ್ನೊಂದು ಟ್ರೈನಲ್ಲಿ ಸಿಗತ್ತೆ, ಸಿಗ್ಲಿಕ್ಕೆ ಚಾನ್ಸಸ್ ಇದೆ. ಆದ ಕಾರಣ ನೀವು ಏನಿದ್ರು ಟಿಕೆಟ್ ಬುಕ್ ಮಾಡುವಂತ ಏನಾದ್ರು ಪ್ಲಾನ್ ಇದ್ರೆ I R C T C ಅವರ ಅಧಿಕೃತವಾಗಿರುವಂತಹ ಆ್ಯಪ್ ಅನ್ನೇ ಯೂಸ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಯಾಕಂದ್ರೆ ಏನೇ ಇಶ್ಯೂ ಇದ್ರೂ ಕೂಡ ಅದರಲ್ಲಿ ಕ್ಲಿಯರ್ ಆಗುತ್ತೆ. ಅದು ಕೂಡ ಈಸಿ ಮೆಥಡ್ ಅಲ್ಲಿ ಅದರಲ್ಲಿ ವರ್ಕ್ ನಮಗೆ ಬುಕ್ ಮಾಡ್ಲಿಕ್ಕೆ ಆಪ್ಷನ್ ಇದೆ.
ಮತ್ತೆ ಇನ್ನು ಟ್ರೈನ್ ಎಲ್ಲಿಗೆ ತಲುಪಿದೆ ಅಂತ ಹೇಳೋದನ್ನು ಕೂಡ ಚೆಕ್ ಮಾಡ್ಲಿಕ್ಕೆ ಆಪ್ಷನ್ ಇದೆ. ಮೇಕ್ my trip, ಇದು ವೇರ್ is my train ಅಂತ ಹೇಳುವಂಥ ಒಂದು ಆ್ಯಪ್ ಇದೆ. ಅದನ್ನು ಇನ್ಸ್ಟಾಲ್ ಮಾಡಿದ್ರೆ ನಮ್ಮ ನಾವು ಜರ್ನಿ ಮಾಡುವಂಥ ಟ್ರೈನ್ ಎಲ್ಲಿ ಹೋಗಿದೆ ಅಂತ ಹೇಳೋದನ್ನ ನಮಗೆ ಅದರಲ್ಲಿ ಎಲ್ಲಿ ಹೋಗ್ತಾ ಇದೆ ಅಂತ ಹೇಳೋದು ನಮ್ಗೆ ಯಾರಲ್ಲೂ ಕೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ದೂರ ಪ್ರಯಾಣದಲ್ಲಿ ಟ್ರೈನ್ ಎಲ್ಲಿಗೆ ರೀಚ್ ಆಗಿದೆ ಅಂತ ಹೇಳುವಂಥ ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಕೂಡ ಯಾರೂ ಹತ್ತಿರ ಇರೋದಿಲ್ಲ. ಅಂತದ್ರಲ್ಲಿ ನಮ್ಮ ಟ್ರೈನು ಎಲ್ಲಿಗೆ ತಲುಪಿದೆ ಅಂತ ಹೇಳೋದನ್ನ ಅದರಲ್ಲಿ ನಮಗೆ ಇನ್ಫಾರ್ಮೇಶನ್ ಸಿಗ್ತಾ ಹೋಗುತ್ತೆ. ಅದೊಂದು ವಿಚಾರ ಇದೆ. ಜೊತೆಗೆ ಇನ್ನೊಂದು ಅಂತ ಹೇಳಿದ್ರೆ ನಮಗೆ ಇದೇ ಈ ಆ್ಯಪ್ ಅನ್ನು ಯೂಸ್ ಮಾಡಿಕೊಂಡು ಬೇರೆಯವರಿಗೆ ಕೂಡ, ಈಗ ನಮ್ಮ ಮನೆಯವರಿಗೆ ಕೂಡ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಟ್ರೈನ್ ಎಲ್ಲಿಗೆ ತಲುಪಿರಬಹುದು ಅಂತ ಅವರಿಗೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದೆಲ್ಲ ವಿಚಾರಗಳಿವೆ. ಇನ್ನು ಟ್ರೈನಲ್ಲಿ ಫುಡ್ ಫುಡ್ ಕೂಡ ಅಷ್ಟೇ, ಬೇರೆ ಬೇರೆ ಟ್ರೈನಲ್ಲಿ ಬೇರೆ ಬೇರೆ ರೀತಿಯ ಫುಡ್ ಇರುತ್ತೆ. ಈಗ ಡುರಂಟೋ ಎಕ್ಸ್ಪ್ರೆಸ್ ಆಗಿರ್ಬೋದು, ರಾಜಧಾನಿ ಎಕ್ಸ್ಪ್ರೆಸ್ ಆಗಿರ್ಬೋದು, ಈ ರೀತಿಯ ಟ್ರೈನ್ಗಳಲ್ಲೆಲ್ಲ ನಿಮಗೆ ಒಂಥರ ಕ್ವಾಲಿಟಿ ಫುಡ್ಡೇ ಸಿಗುತ್ತೆ. ಆದರೆ ನಾರ್ಮಲ್ ಟ್ರೈನ್ಗಳಲ್ಲೆಲ್ಲ ನಿಮಗೆ ಚೆನ್ನಾಗಿರೋ ಫುಡ್ ಸಿಗುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ. ಯಾಕಂದರೆ ಒಂದೊಂದು ಟ್ರೈನಲ್ಲಿ ಒಂದೊಂದು ರೀತಿಯ ಫುಡ್ ಇರುತ್ತೆ. ಕೆಲವೊಬ್ರು ಕೌಂಟ್ರಿಂದ ತಗೊಂಬಂದು ಮಾರಾಟ ಮಾಡ್ತಾರೆ, ಕೆಲವೊಬ್ರು ಟ್ರೈನ್ ಒಳಗಡೆ ತಂದು ಮಾರಾಟ ಮಾಡ್ತಾರೆ. ಬಟ್ ನನಗಂತೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಆದ ಕಾರಣ ನಾನು ಟ್ರೈನಲ್ಲಿ ಇರುವಂಥ ಫುಡ್ಡನ್ನು ನಿಮಗೆ ಸಜೆಸ್ಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಅದೇ ನಾನು ಡೊರೊಂಟೋದಲ್ಲಿ ಲಾಸ್ಟ್ ಟೈಮ್ ಒಂದ್ಸಲ ಹೋದಾಗ ನನಗಂತೂ ಚೆನ್ನಾಗಿರೋ ಫುಡ್ಡೇ ಸಿಕ್ಕಿತ್ತು. ತ್ರೀ ಟೈಮ್ಸ್ ಕೂಡ ಚೆನ್ನಾಗಿರೋ ಫುಡ್ಡೇ ಕೊಟ್ಟಿರ್ತಾರೆ. ಇನ್ನು ಬೆಸ್ಟ್ ಆಪ್ಷನ್ ಅಂತ ಹೇಳಿದ್ರೆ ಟ್ರೈನಲ್ಲಿ ನಿಮಗೆ ಎಲ್ಲಾದರೂ ನೀವು ದೂರ ಪ್ರಯಾಣ ಹೋಗ್ತಾ ಇರ್ತೀರಿ ಅಂಥದ್ರಲ್ಲಿ ನಿಮ್ಗೆ ಏನಾದರೂ ಫುಡ್ ಬೇಕು ಫುಡ್ ಬೇಕು ಅಂತ ಹೇಳಿದ್ರೆ ಝೊಮ್ಯಾಟೊ, ಸ್ವಿಗ್ಗಿ ಈ ರೀತಿಯ ಆನ್ಲೈನ್ ಆ್ಯಪ್ಗಳಲ್ಲಿ ಕೂಡ ನಿಮಗೆ ಫುಡ್ಡನ್ನು ಆರ್ಡರ್ ಮಾಡಲಿಕ್ಕೆ ಆಪ್ಷನ್ ಇದೆ. ಅದು ಹೇಗೆ ಅಂತ ಹೇಳಿದ್ರೆ, ನೀವು ಈಗ ಅವರು ಹೇಳುವಂಥದ್ದು ಒಂದು ಗಂಟೆ ಮೊದಲು ನಮಗೆ ಆರ್ಡರ್ ಮಾಡಬೇಕು ಅಂತ ಹೇಳಿ, ಆದರೆ ಅದಕ್ಕಿಂತನೂ ಹೆಚ್ಚಾಗಿ ನಾನು ಹೇಳುವಂಥದ್ದು ಒಂದು ಎರಡು ಗಂಟೆ ಮೊದಲೇ ನಾವು ಈ ರೀತಿಯ ಸ್ಟೇಷನ್ಗೆ ತಲುಪ್ತೀವಿ ಅಂತ ನಮಗೆ ಮೊದಲು ಗೊತ್ತಿರುತ್ತೆ, ಇಷ್ಟು ಟೈಮ್ಗೆ ತಲುಪುತ್ತೆ ಅಂತ ಹೇಳಿ. ಆವಾಗ ನಾವು ಇದರಲ್ಲಿ ನಮ್ಮ ಪಿ ಎನ್ ಆರ್ ನಂಬರ್ ಹಾಕೊಂಡು ಅದರಲ್ಲಿ ಮೆನ್ಷನ್ ಮಾಡಿದರೆ ಕೋಚ್ ಮತ್ತು ಪಿ ಎನ್ ಆರ್ ನಂಬರ್ ಅದು ಡೈರೆಕ್ಟಾಗಿ ನಮ್ಮ ಕೋಚ್ ಹತ್ರನೇ ಅವ್ರು ತಗೊಂಬಂದು ಕೊಡ್ತಾರೆ, ಡೆಲಿವರಿ ಕೊಡ್ತಾರೆ. ಆದ ಕಾರಣ ಅದೊಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಚೆನ್ನಾಗಿರೋ ಫುಡ್ ನಮಗೆ ಅಲ್ಲಿ ಪ್ರೊವೈಡ್ ಮಾಡ್ತಾರೆ. ಇದು ಇಷ್ಟೆಲ್ಲ ವಿಚಾರಗಳು ಟ್ರೈನಲ್ಲಿರುವಂತಹ ಕೆಲವೊಂದು ವಿಚಾರಗಳಿವೆ. ಇನ್ನು ಆರ್ ಎ ಸಿ ಅಂತ ಹೇಳುವಂಥದ್ದು, ಕೆಲವೊಬ್ಬರು ಟ್ರೈನ್ ಟಿಕೆಟ್ ಬುಕ್ ಮಾಡಿಟ್ಟಿರ್ತಾರೆ, ಆರ್ ಎ ಸಿ ಅಂತೇಳಿ ಬಂದಿರುತ್ತೆ. ಯಾಕಂದ್ರೆ ಬುಕ್ ಮಾಡ್ಬೇಕಂದ್ರೆ ವೇಟಿಂಗ್ ಲಿಸ್ಟ್ ಇರುತ್ತೆ, ಆನಂತರ ಆರ್ ಎ ಸಿ. ಕೆಲವೊಬ್ಬರಿಗೆ ಬುಕ್ ಮಾಡುವಾಗನೇ ಆರ್ ಎ ಸಿ ಬರುತ್ತೆ. ಆರ್ ಎ ಸಿ ಆದ್ರೆ ಹೇಗೆ ಅಂತ ಹೇಳಿದ್ರೆ ಕೂತ್ಕೊಂಡು ಟ್ರೈನ್ ಪ್ರಯಾಣ ಮಾಡಬೇಕು. ಜನರಲ್ಗಿಂತ ಆರ್ ಎ ಸಿ ಆಗ್ಬೋದು, ಆದ್ರೆ ಸ್ಲೀಪರ್ಗೆ ಇರುವಂತಹ ಚಾರ್ಜೇ ನಾವು ಆರ್ ಎ ಸಿ ಕೂಡ ಕೊಡಬೇಕಾಗತ್ತೆ. ಹಾಗಂತ ಹೇಳ್ಕೊಂಡು ಅಷ್ಟು ಕೊಟ್ಟರು ನಾವು ಪ್ರಯಾಣ ಮಾಡುವಂತಂದ್ರೆ ಕೂತ್ಕೊಂಡು ಪ್ರಯಾಣ ಮಾಡಬೇಕು. ಏನು ಸೈಡಲ್ಲಿ ಎರಡು ಸೀಟ್ ಇರುತ್ತೆ, ಕೂತ್ಕೊಳ್ಳಿಕ್ಕಿರುವಂಥ ಸೀಟ್, ಅದರಲ್ಲಿ ಒಬ್ರು ಆ ಕಡೆ ಒಬ್ರು ಈ ಕಡೆ ಕೂತ್ಕೊಂಡು ಪ್ರಯಾಣ ಮಾಡಬೇಕು. ಪರಿಚಯದವರು ಸಿಕ್ಕಿದ್ರೆ ಓಕೆ, ಇಲ್ಲಾಂದ್ರೆ ಕಷ್ಟ. ಈ ರೀತಿ ಎಲ್ಲ ಸಮಸ್ಯೆಗಳಿರುತ್ತೆ. ಕೆಲವೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಮಲಕ್ಕೋತಾರೆ, ಒಬ್ರು ಆ ಕಡೆ ಕಾಲು ಹಾಕುವಂಥದ್ದು, ಒಬ್ರು ಈ ಕಡೆ ಕಾಲು ಹಾಕುವಂಥದ್ದು, ಅಂದ್ರೆ ಆ ರೀತಿ ಉಲ್ಟಾ ಮಲಗ್ಕೊಂಡು ಆ ಇಕ್ಕಟ್ಟಲ್ಲಿ ಹೋಗುವಂಥವ್ರು ಕೂಡ ಇರ್ತಾರೆ. ಆದ್ರೆ ಅದಕ್ಕಿಂತನೂ ಹೆಚ್ಚಾಗಿ ಆ ಸ್ಲೀಪರ್ ಅಲ್ಲಿ ಆಗಿರ್ಬೋದು, ಎ ಸಿ ಅಲ್ಲಿ ಆಗಿರ್ಬೋದು, ಕನ್ಫರ್ಮ್ ಆದ್ರೆ ಮಾತ್ರ ಪ್ರಯಾಣ ಮಾಡೋದು ಬೆಟರ್ ಅಂತ ಹೇಳುವಂಥ ನನ್ನ ಆಪ್ಷನ್. ಮತ್ತೆ ಇನ್ನು ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಇನ್ನೊಂದು ಆಪ್ಷನ್ ಇದೆ, ಬ್ಯುಸಿ ಅಲ್ಲದ ಟೈಮಲ್ಲಿ, ಎಲ್ಲ ಟೈಮಲ್ಲಿ ನಡೆಯೋದಿಲ್ಲ, ನಾವು ಜನರಲ್ ಟಿಕೆಟ್ ಹೋಗಿ ಜನರಲ್ ಟಿಕೆಟ್ ತಗೋಬೇಕು. ಜನರಲ್ ಟಿಕೆಟ್ ತಗೊಂಡು ಹೋಗಿ ಅಲ್ಲೇ ಜನರಲ್ಗೆ ಹತ್ತುವಂಥ ಪ್ಲಾನಲ್ಲೇ ಹೋಗಬೇಕು. ಹೇಳೋಕ್ಕಾಗಲ್ಲ, ಕೆಲವೊಂದ್ಸಲ ಸ್ಲೀಪರಲ್ಲಿ ಸಿಗ್ಬೋದು, ಕೆಲವೊಂದ್ಸಲ ಸ್ಲೀಪರಲ್ಲಿ ಸಿಗ್ಲಿಕ್ಕೆ ಚಾನ್ಸಸ್ ಇರೋದಿಲ್ಲ. ಜನರಲ್ ಟಿಕೆಟ್ ತಗೊಂಡು ಹೋಗಿ ಅಲ್ಲಿ ಯಾರು ಟಿಕೆಟ್ ಚೆಕಿಂಗ್ ಮಾಡ ಮಾಡ್ಕೊಂಡು ಬರ್ತಾರೆ, ಟಿ ಟಿ ಆರ್ ಇರ್ತಾರೆ, ಅವರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಬೇಕು, ಸರ್ ನಾನು ಹೀಗೆ ನಾನು ಜನರಲ್ ಟಿಕೆಟ್ ತಗೊಂಡಿದ್ದೀನಿ, ನನಗೆ ಒಂದು ಸೀಟ್ ನೀವು ಅಡ್ಜಸ್ಟ್ ಮಾಡಿ ಕೊಡಬೇಕು ಅಂತ ಹೇಳಿ. ಆ ಅಡ್ಜಸ್ಟ್ ಮಾಡಿ ಕೊಡಬೇಕು ಅಂತ ಹೇಳಿದಾಗ ಅವರು ಏನು ಎಕ್ಸಾಂಪಲ್ ಇವಾಗ ಸ್ಲೀಪರಲ್ಲಿ ಟಿಕೆಟ್ ಇರುತ್ತೆ, ಕೆಲವೊಂದ್ಸಲ ಕೆಲವೊಂದ್ಸಲ ಸ್ಲೀಪರಲ್ಲಿ ಸೀಟ್ ಇಲ್ಲ, ಎ ಸಿಯಲ್ಲಿ ಮಾತ್ರ ಇರೋದು, ಎ ಸಿ ಟೂ ಟೈರಲ್ಲಿ ಮಾತ್ರ ಸೀಟ್ ಇರುವಂಥದ್ದು. ಆ ಎ ಸಿ ಟೂ ಟೈರ್ ಆದರೆ ಟೂ ಟೈರ್ ಓಕೆ ಪರವಾಗಿಲ್ಲ, ಎ ಸಿ ಟೂ ಟೈರಲ್ಲಿ ನಾನು ಹೋಗ್ತೀನಿ ಅಂತ ಹೇಳುವಂಥ ಧೈರ್ಯದಲ್ಲಿ ಹೋಗುವಂಥ ಪ್ಲಾನ್ ಇದ್ರೆ ನೀವು ಹೋಗಿ ಅವರು ಅವರಲ್ಲಿ ಚೆಕ್ ಮಾಡಿ ಹೇಳ್ತಾರೆ ಇಷ್ಟನೇ ಸೀಟ್ ನಂಬರ್ ಖಾಲಿ ಇದೆ, ಅಲ್ಲಿ ಹೋಗಿ ಮಲಗು, ನಾನು ಅಲ್ಲಿ ಬರ್ತೀನಿ. ಅಲ್ಲಿ ಬಂದಾಗ ನಾವು ಅವರು ಅದಕ್ಕೆ ಏನು ಎಕ್ಸ್ಟ್ರಾ ಚಾರ್ಜಸ್ ಇದೆ, ಟೋಟಲ್ ಟಿಕೆಟ್ನ ಬೆಲೆ ಒಂದು ಒಂದು ಸಾವಿರ ರೂಪಾಯಿ ಟಿಕೆಟ್ ಬೆಲೆ ಇದ್ರೆ ನಾವು ಏನು ಜನರಲ್ ಟಿಕೆಟ್ ಅಲ್ಲಿ ಒಂದು ನೂರೈವತ್ತು ಇನ್ನೂರು ರೂಪಾಯಿ ಕೊಟ್ಟಿರ್ತೀವಿ, ಅದರ ಉಳಿದ ಬ್ಯಾಲೆನ್ಸ್ ಅಮೌಂಟ್ ಅನ್ನು ಅವರು ಅವರಿಗೆ ಅಲ್ಲಿ ಕೊಡಬೇಕು, ಅವರು ಅದಕ್ಕೆ ಎಕ್ಸ್ಟ್ರಾ ಟಿಕೆಟ್ ಕೊಡ್ತಾರೆ. ಎಕ್ಸ್ಟ್ರಾ ಟಿಕೆಟ್ ಜೊತೆಗೆ ಈ ಎರಡು ಟಿಕೆಟ್ ಅನ್ನ ಪಿನ್ ಮಾಡ್ಕೊಂಡು ನಾವು ರೈಲ್ವೆ ಸ್ಟೇಷನ್ ಹೋದಾಗ ನಾವು ಅಧಿಕೃತವಾಗಿ ನಮಗೆ ಟಿಕೆಟ್ ಸಿಕ್ಕಿದಾಗುತ್ತೆ. ಯಾಕಂದ್ರೆ ಅವರಿಗೊಂದು ಆಪ್ಷನ್ ಕೊಟ್ಟಿರ್ತಾರೆ, ಯಾವ್ದಾದ್ರು ಸೀಟ್ ಸೀಟ್ ಖಾಲಿ ಇದ್ರೆ, ಕ್ಯಾನ್ಸಲ್ ಆಗಿದ್ರೆ ಅಂತವರಿಗೆ ಅಂತ ಸೀಟನ್ನು ಬೇರೆಯವರಿಗೆ ಕೊಡ್ಬೋದು ಅಂತ ಹೇಳುವಂಥ ಆಪ್ಷನ್ ಅವರಲ್ಲಿ ಇರುತ್ತೆ. ಅವರು ಅದನ್ನ ನಮಗೆ ಸೆಟ್ ಮಾಡಿ ಕೊಡ್ತಾರೆ, ಆ ಆಪ್ಷನ್ ಕೂಡ ಇದೆ. ಇನ್ನು ಯು ಟಿ ಎಸ್ ಅಂತ ಹೇಳುವಂಥ ಒಂದು ಆ್ಯಪ್ ಇದೆ. ಯು ಟಿ ಎಸ್ ಅಂತ ಹೇಳಿದ್ರೆ ನಮಗೆ ಸ್ಟೇಷನ್ಗೆ ತಲುಪೋದಕ್ಕಿಂತ ಮೊದಲು ಅದು ಎಷ್ಟು ಕಿಲೋಮೀಟರ್ ಅಂತ ನೆನಪು ಬರ್ತಾ ಇಲ್ಲ, ಬಟ್ ಕೆಲವೇ ಕೆಲವು ಕಿಲೋಮೀಟರ್, ಐದು ಕಿಲೋಮೀಟರ್ ಇರಬೇಕು ಅಂತ ಅನ್ಸುತ್ತೆ. ಅಷ್ಟು ಕಿಲೋಮೀಟರ್ ವ್ಯಾಪ್ತಿಯೊಳಗಡೆ ನಾವು ಟಿಕೆಟ್ ಬುಕ್ ಮಾಡ್ಬೋದು, ಜನರಲ್ ಟಿಕೆಟ್ ತಗೋಬಹುದು, ಇಲ್ಲಾಂದ್ರೆ ಮಂತ್ಲಿ ಪಾಸ್ ಏನಾದರೂ ತಗೊಳ್ಳೋದಿದ್ರೆ ಅದನ್ನು ಕೂಡ ತಗೋಬಹುದು. ಆ ರೀತಿಯ ಒಂದು ಫೆಸಿಲಿಟಿ ಕೂಡ ರೈಲ್ವೆಯಲ್ಲಿ ಇದೆ. ನೀವು ಅಲ್ಲಿ ಹೋಗಿ ಕ್ಯೂ ನಿಲ್ಲುವಂಥ ಅವಶ್ಯಕತೆ ಬರೋದಿಲ್ಲ ಅಂತ ಹೇಳುವಂಥ ವಿಚಾರ. ಬಟ್ ಒಂದು ಅಂತ ಹೇಳಿದ್ರೆ ನೀವು ರೈಲ್ವೆ ಸ್ಟೇಷನ್ಗೆ ತಲುಪಿದ್ರೆ ನಿಮಗೆ ಅದರಲ್ಲಿ ಟಿಕೆಟ್ ತಗೊಳ್ಳೋಕೆ ಆಗೋದಿಲ್ಲ. ಯಾಕಂದ್ರೆ ರೈಲ್ವೆ ಸ್ಟೇಷನ್ ಇಂದ ಟಿಕೆಟ್ ತಗೊಳ್ಳಿಕ್ಕೆ ಕೆಲವರು ಮೋಸ ಮಾಡ್ತಾರೆ, ಅದಕ್ಕಾಗಿ ರೈಲ್ವೆ ಸ್ಟೇಷನ್ ಅಲ್ಲಿ ಟಿಕೆಟ್ ತಗೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕಿಂತ ಟ್ರ್ಯಾಕಿಗಿಂತ ಔಟ್ ಸೈಡ್ ಬಂದ್ರೆ ಮಾತ್ರ ನಿಮಗೆ ಟಿಕೆಟ್ ತಗೊಳ್ಳೋಕೆ ಆಗುವಂತ ಅಂತ ಹೇಳುವಂಥ ಮಾತನ್ನ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ಕಮೆಂಟ್ ಮಾಡಿ. ನಮ್ಮ ಚಾನಲ್ ಅಲ್ಲಿ ರೈಲ್ವೆಗಾಗಿರ್ ರೈಲ್ವೆ ವಿಚಾರ ಆಗಿರ್ಬೋದು, ಟ್ರಾವೆಲ್ ವಿಚಾರ ಆಗಿರ್ಬೋದು, ಟೂರಿಸಂ ಎಕ್ಸ್ಪ್ಲೋರ್ ಆಗಿರ್ಬೋದು, ವೆಹಿಕಲ್ ರಿಲೇಟೆಡ್ ವಿಚಾರಗಳಾಗಿರ್ಬೋದು, ಟೆಕ್ನಾಲಜಿ ಇನ್ಫಾರ್ಮೇಶನ್ ಆಗಿರ್ಬೋದು, ಮೊಬೈಲ್ ವಿಚಾರಗಳಾಗಿರ್ಬೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ಲ ವಿಡಿಯೋಗಳು ನಿಮಗೆ ಈಸಿಯಾಗಿ ತಲುಪಬೇಕು ಅಂತ ಹೇಳಿದ್ರೆ ನೀವು ನಮ್ಮ ಚಾನಲ್ ಅನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ, ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗೋಣ.